ವಿಜಯ ಲಾವಣ್ಯವನು ನೆರೆಕಂಡು ಸುಗ್ರೀವಾಗ ಹಂಬಲಿಸಿದನು ಶಿವ ಶಿವ, ಹಂಬಲಿಸಿದನು ಶಿವ ಶಿವ.
ಶಿವ ಶಿವ.
ಸ್ಮರ ನಂಬಿಗುರೆ ಸಿಲುಕದಲ್ಲಿ, ಸ್ಮರ ಅಂಬಿಗುರೆ ಸಿಲುಕುತ್ತಲ್ಲಿ ನಮ್ಮೆಯ ಶುಂಭ ಕೆಟ್ಟನೋ, ನಮ್ಮೆಯ ಶುಂಭ ಕೆಟ್ಟನೋ ತಿಳಿದು ನೋಡಲಿಕೀಕೆ ಮಾಲಿನಿಯೇ, ತಿಳಿದು ನೋಡಲಿಗೀಕೆ ಮಾಲಿನಿಯೇ. ಆ ಆ
ಒಡೆಯನಾದ ಶುಂಭನ ಆಜ್ಞೆಯನ್ನು ಶಿರಸಾವಹಿಸಿ ಶೋಣಿತಾಪುರದಿಂದ ಕದಂಬವನದತ್ತ ಸಾಗುತ್ತಾ ಬರುತ್ತಿದ್ದೇನೆ.
ಆ ಹ್ಮ್
ಈ ವನದ ಸೌಂದರ್ಯವು ನನ್ನನ್ನು ಆಕರ್ಷಿಸುತ್ತಾ ತನ್ನೆಡೆಗೆ ಸೆಳೆಯುತ್ತಾ ಇದೆ.
ಹಾ
ಹಾಗೆ ನೋಡಿದರೆ ಈ ಕದಂಬವನ ಈ ಸುಗ್ರೀವನು ಬಲ್ಲವನೇ ಹೌದು.
ಹೌದು.
ಆದರೂ ಈ ದಿನದ ವಿಶೇಷ ಅನುಭವವಾಗ್ತಾ ಇದೆ ನನಗೆ.
ಆ
ಯಾಕೆಂದರೆ ಯಾವಾಗಲೂ ಕತ್ತಲೆಯಿಂದ ಆವೃತವಾದ ದಟ್ಟವಾದ ಪ್ರದೇಶ ಇದು.
ಆ
ಸೂರ್ಯನ ರಶ್ಮಿಯು ನಡು ಹೊತ್ತಿನಲ್ಲಿ ಸೂರ್ಯನ ರಶ್ಮಿಯು ಬೀಳದವು ಧರೆಗೆ.
ಹ್ಮ್
ಅಂತಹ ಪ್ರದೇಶದಲ್ಲಿ ಕೋಟಿ ಕೋಟಿ ಸೂರ್ಯನ ಪ್ರಭೆಯನ್ನು ಕಾಣುತ್ತಾ ಇದ್ದೇನಲ್ಲ, ಇದೇನಾಶ್ಚರ್ಯ ಎಂದು ತಿರುಗಿ ನೋಡಿದರೆ ಆಹಾ, ಸ್ವರ್ಣದ ಉಯ್ಯಾಲೆಯಲ್ಲಿ ಕುಳಿತು ಉಯ್ಯಾಲೆಯಲ್ಲಿ ಕುಳಿತು ಹೆಣ್ಣೊಬ್ಬಳು ಕುಳಿತದ್ದನ್ನು ಕಾಣುತ್ತಾ ಇದ್ದೇನೆ.
ಹಾ ಆ ಆ ಆ
ಸುಮಧುರವಾಗಿ ಆಡುತ್ತಾ ಹಾಡುತ್ತಾ ಇದ್ದಾಳೆ.
ಹಾ
ಎಂತಹ ಆಕರ್ಷಕವಾದ ರೂಪು, ತೇಜಸ್ಸು, ಎಂತಹ ಓಜಸ್ಸು.
ಹೌದು. ಆ
ಹಾ, ಇವಳ ಕಂಠದಿಂದ ಬರುತ್ತಿರುವಂತಹ ಮಧುರವಾದ ಚಿತ್ತಾಕರ್ಷಕ ಗಾಯನ, ಇವೆಲ್ಲವನ್ನೂ ನೋಡಿಯೇ ನಮ್ಮವರು ಮೋಹಗೊಂಡಿದ್ದಾರೆ.
ಹ್ಮ್ ಹಾ
ಅದನ್ನು ಬಂದು ಶುಂಭನಿಗೆ ಹೇಳಿದ್ದಾರೆ.
ಆ
ಹ್ಮ್ ಆದರೆ ಇವಳನ್ನು ನೋಡಿದರೆ ಸಾಮಾನ್ಯ ಹೆಣ್ಣಿನಂತೆ ಕಾಣುವುದಿಲ್ಲ.
ಆ ಹೌದು.
ಶರೀರದ ಒಂದು ಭಾಗದಲ್ಲಿ ನೋಡಿದರೆ ಸಾತ್ವಿಕ ತೇಜಸ್ಸನ್ನು ಕಾಣುತ್ತಿದ್ದೇನೆ.
ಆ ಹೌದು.
ಇನ್ನೊಂದು ಭಾಗದಲ್ಲಿ ಕ್ಷಾತ್ರ ತೇಜಸ್ಸು ಕಪ್ಪಾಗಿ ವಿಜೃಂಭಿಸುತ್ತಾ ಇದೆ.
ಹಾ
ಒಟ್ಟಿನಲ್ಲಿ ಹೇಳಬೇಕು ಎಂದರೆ ಸಹಜವಾಗಿ ಒಂದು ಹೆಣ್ಣಿನಲ್ಲಿ ಇರಬೇಕಾದ ಎಲ್ಲ ಗುಣವನ್ನು ಇವಳಲ್ಲಿ ಕಾಣುತ್ತಾ ಇದ್ದೇನೆ ನಾನು.
ಹ್ಮ್ ಹೌದು.
ಇಷ್ಟು ವರ್ಷಗಳ ಕಾಲ ಸಂಸಾರಿಯಾದ ನನಗೂ ಸಹ ಇವಳನ್ನು ನೋಡಿದ ಅಕ್ಷರ ಸ್ವಾಮಿ, ಒಂದು ಕ್ಷಣ ಇವಳೆಡೆಗೆ ಆಕರ್ಷಿತನಾದದ್ದು ಹೌದು.
ಆ ಆ ಓಹೋ.
ಆದರೂ ಆದರೂ ಯಾಕೋ ಇವಳಿಗೆ ನಾನು ಶರಣಾದೆ ಅಂತಾದರೆ ಮಾತೆಯಾಗಿ ಇವಳನ್ನು ಇವಳು ನಮ್ಮನ್ನು ಪೊರೆಯುತ್ತಾಳೆ ಎನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ಆ
ಆದರೆ ನಮ್ಮ ಶುಂಭ ಯಾಕೆ ಹೀಗೆ ಮಾಡಿದ?
ಆ
ಮಾತೆಯನ್ನು ಮಾತೆಯಾಗಿ ಸಹ ಹೊರಟಿದ್ದಾನಲ್ಲ, ತಾನೇ ಮಾತೆಯಾಗಿ ಮಾಡಿಕೊಳ್ಳುತ್ತೇನೆ ಎಂಬುದಾಗಿ.
ಹೌದು. ಆ
ಚಂಡ ಚಂಡ ಮುಂಡರ ಮಾತನ್ನು ಕೇಳಿ ಇವಳೊಬ್ಬಳು ಸಾಮಾನ್ಯ ಹೆಣ್ಣು ಎಂದು ಭಾವಿಸಿ ಇವಳನ್ನು ಬಯಸಿ ನಮ್ಮ ಶುಂಭ ಕೆಟ್ಟನೆ.
ಆ ಆ ಆ
ತ್ರಿಜಗ ವಂದಿತೆಯಾದ ಇವಳನ್ನು ಹೊಂದುತ್ತೇನೆ, ಮದುವೆಯಾಗುತ್ತೇನೆ, ಸಂಸಾರ ಮಾಡುತ್ತೇನೆ ಎಂದರೆ ಅಷ್ಟು ಸುಲಭದಲ್ಲಿ ಇವಳು ಸಿಕ್ಕುವಳೆ ಸ್ವಾಮಿ ಇವನಿಗೆ.
ಆ ಸಿಕ್ಕುವಳ ದಾನವಗೆ ದಿಕ್ಕಲು ದಕ್ಕುವಳ, ದಾನವಗೆ ಸಿಕ್ಕಲು ದಕ್ಕುವಳ, ತ್ರಿಜಗವನು ತನ್ನಯ ಕುಕ್ಷಿಯೊಳಗಿರಿಸುತ್ತ, ತ್ರಿಜಗವನು ತನ್ನಯ ಕುಕ್ಷಿಯೊಳಗಿರಿಸುತ್ತ, ನಿತ್ಯದೇ ಸಲಹುತಿಯ ಮಾತೆಯ ಮಕ್ಕಳಾಡಿಗೆಯಾಯ್ತು, ಮಕ್ಕಳಾಡಿಗೆಯಾಯ್ತು ನಮ್ಮದು ರಕದಾನ್ವಯ ಅಳಿಯಿಂದಿಗೆ ಮಿಕ್ಕ ಮಾತೇನೊಡ ಒಡೆಯನಾಜ್ಞೆಯು ನಮಗೆ ಮಾನ್ಯವಲ್ಲ. ಆ ಆ
ಒಮ್ಮೆ ಹಿಂದಿನದೆಲ್ಲ ಅವಲೋಕಿಸಿದಾಗ ಈ ಶುಂಭನೇನು ಹೊಸತಲ್ಲವಲ್ಲ. ನಮ್ಮಲ್ಲಿ ಅಳಿದ ಅನೇಕ ದಾನವರು ಅನೇಕರಿದ್ದಾರೆ. ಈ ಹಿಂದೆ ಮೂರು ಮೂರು ಮೂರ್ತಿಗಳಲ್ಲಿ ವರವನ್ನು ಪಡೆದಂತಹ ಅವರು ಕೊನೆಗೆ ಅವರನ್ನೇ ಮಣಿಸಲಿಕ್ಕೆ ಹೋಗಿ ಸಿರಿ ಸಂಪತ್ತನ್ನು ಸೌಂದರ್ಯವನ್ನು ಯಾವುದನ್ನು ಪಡೆಯಲಾಗಲಿಲ್ಲ.
ಹಾ ಹಾ ಹಾ
ಇದೆಲ್ಲವನ್ನು ಬಲ್ಲವನು ನಮ್ಮ ಶುಂಭ.
ಹೌದು.
ಆದರೂ ಯಾಕೆ ಹೀಗೆ ಆಲೋಚನೆ ಮಾಡುತ್ತಿದ್ದಾನೆ ಇವನು?
ಹಾ
ಮದುವೆಯಾಗಬೇಕು, ಅವಳನ್ನು ಹೊಂದಬೇಕು ಎನ್ನುವುದಾಗಿ. ಒಂದು ವೇಳೆ ಹಾಗೆ ಬಯಸಿದರೂ ಅವಳು ಸಿಕ್ಕುವಳೆ ಅವನಿಗೆ?
ಹಾ
ಸಾಧ್ಯವಿಲ್ಲ. ಯಾಕೆಂದರೆ ತ್ರಿಜಗದಲ್ಲಿ ಪೂಜಿತಳು ಇವಳು.
ಹಾ
ತನ್ನ ಕುಕ್ಷಿಯೊಳಗೆ ಇರಿಸುತ್ತ ತ್ರಿಜಗವನ್ನು ತನ್ನ ಕುಕ್ಷಿಯೊಳಗಿರು ಇರಿಸುತ್ತ
ಹಾ
ಜಗವನ್ನು ಸಲಹುತ್ತಿರುವ ಮಾತೆ ಇವಳು.
ಹೌದು.
ಅಂತಹ ಮಾತೆ ನಮ್ಮ ಶುಂಭನಿಗೆ ಸಿಗಲು ಸಾಧ್ಯವೇ?
ಹ್ಮ್
ಸಾಧ್ಯವಿಲ್ಲ. ಯಾಕೋ ಇದೆಲ್ಲವನ್ನು ನೋಡಿದಾಗ ಅಂಗಳದಲ್ಲಿ ಆಡುತ್ತಿರುವ ಮಗುವೊಂದು ಆಕಾಶದಲ್ಲಿರುವ ಚಂದ್ರಮನನ್ನು ತೋರಿಸಿ ಅಮ್ಮನಲ್ಲಿ ಅದನ್ನು ನನ್ನ ನನಗೆ ತಂದುಕೊಡು ಎಂದರೆ ತಂದುಕೊಡಲು ಸಾಧ್ಯವೇ?
ಹಾ ಆ ಆ ಹ್ಮ್
ಸಾಧ್ಯವಿಲ್ಲ. ಮಕ್ಕಳ ಆಟಿಕೆಯಾಯಿತು. ಯಾಕೆಂದರೆ ಇವಳನ್ನು ದಿಟ್ಟಿಸಿ ನೋಡಿದಾಗ ಯಾವ ನಮ್ಮ ಶುಂಭ ಮೂರು ಲೋಕಗಳ ಅಧಿಪತ್ಯವನ್ನು ತನ್ನ ಕೈಯಲ್ಲಿರಿಸಿದ್ದಾನೋ ಆ ಮೂರು ಲೋಕಗಳ ಚರಾಚರ ವಸ್ತುಗಳೆಲ್ಲ ಇವಳ ಉದರದಲ್ಲಿ ಕಾಣುತ್ತಿದ್ದೇನೆ.
ಹ್ಮ್
ಇಡೀ ಬ್ರಹ್ಮಾಂಡವನ್ನೇ ತನ್ನ ಬಸಿರಿನಲ್ಲಿ ಅಡಗಿಸಿಕೊಂಡು ಪೊರೆಯುತ್ತಿರುವಂತಹ ಮಾತೆ ಇವಳು. ಇಂತಹ ಮಾತೆ ಇವಳಿಗೆ ನಮ್ಮ ಶುಂಭನಿಗೆ ಸಿಗಲು ಸಾಧ್ಯವೇ? ಖಂಡಿತವಾಗಿಯೂ ಸಾಧ್ಯವಿಲ್ಲ.
ಹ್ಮ್
ಇದೆಲ್ಲವನ್ನು ನೋಡಿದಾಗ ಕೇವಲ ಶುಂಭನಷ್ಟೇ ಅಳಿಯುವುದಲ್ಲ, ನಮ್ಮ ರಕ್ಕಸಾನ್ವಯವೇ ಅಳಿಯುವ ಕಾಲ ಸನ್ನಿಹಿತವಾಗಿದೆ ಎನ್ನುವಂತೆ ಭಾಸವಾಗ್ತಾ ಇದೆ.
ಆ ಹಾ
ಏನು ಮಾಡೋಣ? ಶುಂಭನ ಆಜ್ಞೆಯನ್ನು ಹೊತ್ತು ತಂದವನು ತಾಯಿಯಲ್ಲಿ ಅದನ್ನು ಅರುಹಲೇಬೇಕಲ್ಲ.
ಹೌದು. ಹಾ
ಅವಳ ಸಮೀಪವರ್ತಿಯಾಗಿ ಬಂದಿದ್ದೇನೆ.
ಹಾ ಜನನಿಗೆ ಬಿನ್ನಾಗವನು ಕರುಣ ತೋರಿದು ವನದಲ್ಲಿ ಕುಳಿತಿರುವುದ್ಯಾಕೆ, ಇಂದು ವನದಲ್ಲಿ ಕುಳಿತಿರುವುದ್ಯಾಕೆ?
ಓ ಜನನಿ,
ಸನುಮತ ಒಲ್ಲಿದು ನಿನಗೆ ಬೀಳುವನೊತ್ತ, ಸನುಮತ ಅಲ್ಲಿದು ನಿನಗೆ ಬೀಳುವನೊತ್ತ, ಧನುಜನ ಶುಂಭನ ಬಯಕೆ.
ಓ ಜನನಿ, ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಮೋಸ್ತುತೆ ನಮೋಸ್ತುತೆ.
ಹ್ಮ್ ಹ್ಮ್
ನಿನ್ನ ಪಾದಾರವಿಂದದಲ್ಲಿ ನಮಿಸಿಕೊಂಡಿದ್ದೇನೆ.
ಹೌದು.
ತಾಯಿ, ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ ನಿನ್ನ ಆಕರ್ಷಕವಾದ ಸ್ವರೂಪವನ್ನು ನೋಡಿದೆ. ನಿನ್ನಂತಹ ಹೆಣ್ಣೊಬ್ಬಳನ್ನು ಇದುವರೆಗೂ ನನ್ನ ಜೀವಿತದಲ್ಲಿ ನಾನು ಕಂಡದ್ದೇ ಇಲ್ಲ.
ಹ್ಮ್.
ಇಂತಹ ಮೋಹಕವಾದ ರೂಪವನ್ನು ನೋಡಿಯೇ ಇರಬೇಕು. ಕ್ರೂರಿಗಳಾದ ನಮ್ಮ ದೈತ್ಯರೂ ಸಹ ನಿನ್ನಲ್ಲಿ ಮೋಹಗೊಂಡಿದ್ದಾರೆ.
ಓಹೋ.
ಅಮ್ಮ, ಸುಗ್ರೀವನೆಂಬ ನಾಮಕನು ನಾನು.
ಹ್ಮ್ ಹ್ಮ್. ಹೌದು.
ಶೋಣಿತಾಪುರದಿಂದ ಬಂದಿದ್ದೇನೆ.
ಹ್ಮ್.
ಶುಂಭನ ಆಳಾಗಿ ಬಂದಿದ್ದೇನೆ.
ಓಹ್.
ಪ್ರಜಾಪ್ರಭುತ್ವದ ಅಡಿಯಲ್ಲಿ ಪ್ರಭುವಿನ ಸಂದೇಶವನ್ನು ಹೊತ್ತು ಬಂದಿರುವಂತಹ ನಾನು ಅದನ್ನೇ ನಿನ್ನಲ್ಲಿ ಭಿನ್ನವಿಸಿಕೊಳ್ಳುತ್ತೇನೆ.
ಹಾ.
ಒಂದು ವೇಳೆ ನನ್ನ ನಡೆಯಲ್ಲಿಯೋ ನಾನಾಡುವ ನುಡಿಯಲ್ಲಿಯೋ ಏನಾದರೂ ತಪ್ಪಿದ್ದರೆ ನನ್ನನ್ನು ಮನ್ನಿಸಬೇಕು ಎಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ.
ಹ್ಮ್.
ಅಮ್ಮ, ಧನು ಎಂಬ ದೈತ್ಯನ ಮಕ್ಕಳು ಶುಂಭ ನಿಶುಂಭರು ಈ ಕಾಲದಲ್ಲಿ ಲೋಕ ಮೂರರಲ್ಲೂ ಪ್ರಖ್ಯಾತರೆನಿಸಿಕೊಂಡಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿಯೂ ಹಿರಿಯನಾದಂತಹ ಶುಂಭ ತನ್ನ ತಮ್ಮನಾದ ನಿಶುಂಭನೊಡಗೂಡಿ ಶೋಣಿತಾಪುರವನ್ನು ಆಳುತ್ತಾ ಇದ್ದಾನೆ.
ಹ
ಎಲ್ಲೆಲ್ಲಿಯೋ ಇರುವಂತಹ ದಾನವರನ್ನೆಲ್ಲ, ಕೋಟಿ ಕೋಟಿ ದಾನವರನ್ನೆಲ್ಲ ಒಂದುಗೂಡಿಸಿ ರಾಜ್ಯವನ್ನು ಆಳುತ್ತಾ ಈ ಕಾಲಕ್ಕೆ ದೈತ್ಯೇಂದ್ರ ಎನಿಸಿಕೊಂಡಿದ್ದಾನೆ.
ಹ್ಮ್ ಹೌದು.
ದೇವಲೋಕದಲ್ಲಿಯೂ ತನ್ನ ಪರಾಕ್ರಮವನ್ನು ಮೆರೆಯಿಸುತ್ತಾ ಇಂದ್ರನ ಸಿಂಹಾಸನವನ್ನೇ ತನ್ನದಾಗಿಸಿಕೊಂಡಿದ್ದಾನೆ.
ಹ್ಮ್
ಇದುವರೆಗೂ ಬ್ರಹ್ಮಚಾರಿಯಾಗಿರುವಂತಹ ಅವನಿಗೆ ಈಗ ನಿನ್ನನ್ನು ಮದುವೆಯಾಗಬೇಕು ಎನ್ನುವ ಬಯಕೆ ಉಂಟಾಗಿದೆ. ಚಂಡಮುಂಡರು ಹೋಗಿ ನಿನ್ನ ವರ್ಣನೆಯನ್ನು, ನಿನ್ನ ಸೌಂದರ್ಯದ ವರ್ಣನೆಯನ್ನು ಅವನಲ್ಲಿ ಹೇಳಿದ್ದಾರೆ.
ಹ
ಕೇವಲ ವರ್ತಮಾನದಿಂದಲೇ ನಿನ್ನನ್ನು ವರಿಸುವ ಆಸೆಯಾಗಿದೆ. ಅಮ್ಮ, ಈಗ ಹೇಳು, ನೀನು ಯಾರು?
ಹ್ಮ್
ಈ ಕಾಡಿನಲ್ಲಿ ಒಬ್ಬಳೇ ಯಾಕೆ ವಾಸವಾಗಿದ್ದೀಯೆ?
ಹ್ಮ್
ನಿನ್ನಂತಹ ಸೌಂದರ್ಯ ನಿಧಿ ಈ ಕಾಡಿನಲ್ಲಿ ಬಿದ್ದು ಹೋಗುವ ಕಾನನದ ಕುಸುಮವಾಗಿರಬಾರದು. ಹೆಣ್ಣು ಅಬಲೆ ಎನ್ನುವುದಾಗಿ ಈ ಲೋಕ ಹೇಳುತ್ತದೆ, ಹೌದು.
ಹ
ಅಬಲೆ ಎಂದಾಕ್ಷಣ ಅವರಲ್ಲಿ ಸಾಮರ್ಥ್ಯವಿಲ್ಲ ಅಂತಲ್ಲ. ಕಾಲ ಕಾಲಕ್ಕೆ ಹೆಣ್ಣಿಗೆ ಸರಿಯಾದ ರಕ್ಷಣೆಯು ಬೇಕು. ಅಂತಹ ಸಂರಕ್ಷಣೆಯನ್ನು ಮಾಡಲು ನಮ್ಮ ಅರಸನಾದ ಶುಂಭನೇ ನಿನಗೆ ನಿನ್ನಂತಹ ಸೌಂದರ್ಯ ನಿಧಿಯನ್ನು ರಕ್ಷಿಸಲು ನಮ್ಮ ಶುಂಭನೇ ಯೋಗ್ಯ ಎನ್ನುವುದಾಗಿ ನನ್ನ ಮನಸ್ಸು ಹೇಳ್ತಾ ಇದೆ.
ಹ ಹ್ಮ್
ಅಮ್ಮ, ಈ ಕಾಲಕ್ಕೆ ನಮ್ಮ ಶುಂಭ ಮೂರು ಲೋಕಗಳ ಪರ್ಯಂತ ಮಹಾವೃಕ್ಷವಾಗಿ ತನ್ನ ಕೀರ್ತಿಯನ್ನು ಪಸರಿಸಿಕೊಂಡಿದ್ದಾನೆ.
ಹ ಹ್ಮ್
ಅಂತಹ ವೃಕ್ಷದಡಿ ನನ್ನಂತಹ ಅನೇಕ ದೈತ್ಯರು ಆಶ್ರಯನ್ನು ಪಡೆದಿದ್ದಾರೆ.
ಹ ಹ
ನೀನೂ ಬರುತ್ತೀಯೆ ಅಂತಾದರೆ ಅವನೇನೋ ನಿನ್ನನ್ನು ಮದುವೆಯಾಗಲು ಒಪ್ಪಿದ್ದಾನೆ. ನೀನು ಅವನನ್ನು ಒಪ್ಪಿ ಬರುತ್ತೀಯೆ ಅಂತಾದರೆ ಸರಿಯಾದ ರಕ್ಷಣೆ ಆಸರೆ ನಿನಗೆ ಅವನಲ್ಲಿ ಸಿಗಬಹುದು. ಆ ಕಾರಣಕ್ಕಾಗಿ ಅಮ್ಮ, ಇದೋ ನಿನ್ನನ್ನು ಶೋಣಿತಾಪುರಕ್ಕೆ ನಾನು ಕರೆದುಕೊಂಡು ಹೋಗುತ್ತೇನೆ.
ಹ್ಮ್
ನಿಮ್ಮಿಬ್ಬರಿಗೂ ನಾನೇ ಮದುವೆಯನ್ನು ಮಾಡಿಸುತ್ತೇನೆ. ಬರುತ್ತೀಯ ಅಲ್ಲವೇ?
ಆಗೋ.
ಹಾ.
ಎನ್ನುವ ನುಡಿಯಾಲಿದುದ ದೇವಿಯು ಧನುಜ ಬೀದಿದ ಬಲೆಗೆ ಸಿಲುಕಿದ, ಧನುಜ ಬೀದಿದ ಬಲೆಗೆ ಸಿಲುಕಿದ ಹನನಗೊಳಿಸುವ ಕಾರ್ಯವದು ನೆರೆ ಸುಲಭ ಆಯ್ತೆನುತ ಮನದಿ ನಿಶ್ಚಯಿಸಿ, ಹನನಗೊಳಿಸುವ ಕಾರ್ಯ ಅದು ನೆರೆ ಸುಲಭವಾಯ್ತೆನುತ ಎನ್ನುತ್ತ ಮನದಿ ನಿಶ್ಚಯಿಸುತ್ತ ಕಿರುನಗೆಯನು ತಳೆಯಲು ಆ ಆ
ಕೆಸರಿನಲ್ಲಿ ಕಮಲವು ಹುಟ್ಟಿದೆ ಎನ್ನುವ ಹಾಗೆ ಈ ದುಷ್ಟರ ಜೊತೆಯಲ್ಲಿ, ದುಷ್ಟರ ಮಧ್ಯದಲ್ಲೂ ಒಬ್ಬ ಶಿಷ್ಟ ಇದ್ದಾನಲ್ಲ, ಆಶ್ಚರ್ಯವೇ ಆಗುತ್ತದೆ. ಸಾಧು ಇದ್ದಾನೆ, ಸಜ್ಜನ ಇದ್ದಾನೆ ಎನ್ನುವುದು ಅವನ ಮಾತಿನ ಧ್ವನಿಯಲ್ಲಿಯೇ, ಇಂಗಿತದಲ್ಲಿಯೇ ಅರ್ಥವಾಗಿದೆ, ಸ್ಪಷ್ಟವಾಗಿದೆ.
ಹ್ಮ್
ನನ್ನ ಮೂಲ ಸ್ವರೂಪವನ್ನು ಅರ್ಥೈಸಿಕೊಂಡಂತಹ ಮೇಧಾವಿಯೇ ಇದ್ದಾನೆ ಅವ, ಜ್ಞಾ ದಿವ್ಯ ದೃಷ್ಟಿಯೇ ಇವನಿಗಿದೆ ಅನ್ನುವುದಂತೂ ವಿದಿತವಾಗಿರುವ ಕಾಲಕ್ಕೆ.
ಹ್ಮ್
ಆದರೂ ನನಗೆ ನಗು ಬರುವುದು ಯಾಕೆ ಗೊತ್ತೋ?
ಹಾ
ನನ್ನ ಮಾತೃತ್ವವನ್ನು ಅರಿತಂತಹ ಇವ ಆಡ್ತಾ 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 ಕೊನೆಗೆ ಬಂದು ನಿಂತದ್ದೆಲ್ಲಿ ಅಂತ ಕೇಳಿದ್ರೆ, ಸ್ವಾಮಿ ನಿಷ್ಠೆಯೇ ಪರಮಶ್ರೇಷ್ಠ ಅನ್ನುವ ಹಾಗೆ.
ಹ್ಮ್
ಶುಂಭನು ತನ್ನನ್ನು ಸಂಧಾನಕ್ಕಾಗಿ ನನ್ನೊಡನೆ ಕಳಿಸಿದ್ದಾನೆ.
ಹಾ
ಇವಳು ಮಾತೆಯಾದರೂ ಕೂಡ, ಇವಳಲ್ಲಿ ದೈವತ್ವವನ್ನು ತಾನು ಕಂಡರೂ ಕೂಡ, ತನ್ನ ರಾಜನಿಗಾಗಿಯೇ ಇವ ಅವನ ದೌತ್ಯ ದೌತ್ಯವನ್ನೇ ಮಾಡ್ತಾ ಇದ್ದಾನೆ.
ಹಾ ಹಾ ಹಾ
ನನ್ನಲ್ಲಿ ಕೇಳ್ತಾ ಇದ್ದೇನೆ, ವರಿಸಬೇಕು ಶುಂಭನನ್ನು ಎಂಬುದಾಗಿ.
ಹಾ
ಹಾಗಾಗಿ ಒಂದು ಕಿರು ನಗೆಯನ್ನು ಇವನತ್ತ ಬೀರಲಾಗಿ ನನ್ನ ಈ ಶಕ್ತಿಯನ್ನು ಅವ ಸಹಿಸಿಕೊಳ್ಳದೆ ಮೂರ್ಛೆಗೊಂಡು ನೆಲಕ್ಕೆ.
ಏನಾಗ್ತಾ ಇದೆ ಏನಾಗ್ತಾ ಇದೆ?
ದಾನವನವರು ಜನಪದದಿ ಯೋಚಿಸಿದಳ ಜನದೇವಿ ಮನದೊಳಗೆ ಒಡೆಯನ ಗುಣವು ಹೊಗಳಿದ ಬಿಡದಿದು ತಪ್ಪಲ್ಲ ಧನುಜಲಿ ಬರಿದ ಮಡಿದರೆ ದೈತ್ಯಗೆ ಹದನವ ನುಡಿಯುವ ಯಾರೆಂದು ಕರುಣಾರಸವು ಬೀರಿ ದೂತನನ್ನು ದೂತನಲ್ಲೇ ಎಪ್ಪಿದಲು ಯೋಚಿಸಿ ಎಪ್ಪಿದುವೆನೆಂದು ಮನದಿ ನಿರ್ಧರಿಸಿ ಆ ಆ
ಇವನು ಸಂಪೂರ್ಣವಾಗಿ ನನ್ನಲ್ಲಿ ಶರಣಾಗತನಾಗಿಲ್ಲ. ಭಾವದಲ್ಲಿ ಶುದ್ಧಿಯನ್ನು ಹೊಂದಿದ್ದರೂ ಕೂಡ ಅವ ಕಾರ್ಯದಲ್ಲಿ ತನ್ನ ದುರುಳತನವನ್ನೇ ಮೆರೀತಾ ಇದ್ದಾನೆ. ಅಂದರೆ ರಾಜನಿಗೆ ನಿಷ್ಠನಾಗಿದ್ದಾನೆ.
ಹೌದು.
ಆದರೂ ಸಾತ್ವಿಕ ಭಾವದಲ್ಲಿ ಇವ ಬಂದರೂ ಕೂಡ ಇವನ ಉದ್ದೇಶವು ಕೆಟ್ಟದಾಗಿದ್ದರಿಂದ ನನ್ನ ಈ ನೋಟದ ಪ್ರಭಾವವನ್ನು ಸಹಿಸಲಾಗದೆ ಅವ ಧರಾಶಾಯಿಯಾಗಿ ಬಿದ್ದಿದ್ದಾನೆ.
ಹಾ ಹೌದಪ್ಪ.
ಆದರೆ ಇವನನ್ನು ನಾನು ಉಳಿಸ್ಕೊಳ್ಬೇಕು.
ಹಾ,
ಹಿಂದೆ ಬಂದಂತಹ ಚಂಡಮುಂಡರ ಹಾಗೆ ಅಲ್ಲ, ಇವ ಸಂಭಾವಿತನಿರಲಾಗಿ ಈಗ ನನ್ನ ಕಾರ್ಯ ಸಾಧನೆ ಆಗಬೇಕು ಅಂತಾದ್ರೆ, ನನ್ನ ಇಂಗಿತನವನ್ನು ಶುಂಭನಲ್ಲಿ ತಿಳಿಸಬೇಕು ಅಂತಾದ್ರೆ ಇವನನ್ನು ನಾನು ಪುನಃ ಎಬ್ಬಿಸಬೇಕಾಗುತ್ತದೆ.
ಹೌದು. ಹ್ಮ್.
ಹಾಗಾಗಿ ಇವನನ್ನ ಎಬ್ಬಿಸಿಯೇ ಇವನಿಗೆ ನಾನು ಹೇಳಬೇಕಾದಂತಹ ಮಾತುಗಳನ್ನು ಹೇಳಿ ಕಳುಹಿಸ್ತೇನಂತೆ. ಸುಗ್ರೀವ, ಎದ್ದೇಳು ಎದ್ದೇಳು. ಇದು
ಸ್ವಾಮಿ, ಇದೇನು ಚೋದ್ಯವನ್ನು ಕಾಣ್ತಾ ಇದ್ದೇನೆ ನಾನು.
ಹ
ಒಮ್ಮೆಲೆ ನೆಲದಲ್ಲಿ ಬಿದ್ದದ್ದು ಹೌದು, ಬಿದ್ದ ಮೇಲೆ ನಿದ್ದೆ ಬಂತು?
ಹ್ಮ್
ಇಲ್ಲ, ನಿದ್ದೆ ಬಂದದ್ದು ಹೌದು. ಯಾಕೆಂದರೆ ನಿದ್ದೆ ಬಾರದಿದ್ದರೆ ಕನಸು ಬೀಳಲಿಕ್ಕೆ ಸಾಧ್ಯವಿಲ್ಲ.
ಹ್ಮ್
ನಮ್ಮ ಪೂರ್ವಜರನ್ನೆಲ್ಲ ಒಮ್ಮೆ ಅಳಿದು ಹೋದ ಪೂರ್ವಜರನ್ನೆಲ್ಲ ಒಮ್ಮೆ ಕಂಡು ಬಂದೆ.
ಹ
ಹಾಗಾದರೆ ಇದು ನಿದ್ದೆಯೇ ಹೌದು. ಹಾಗಾದರೆ ಎಚ್ಚೆತ್ತು ನೋಡುತ್ತಾ ಇದ್ದರೆ ತ್ರೈಲೋಕ್ಯ
ನಿನ್ನನ್ನ ಎಬ್ಬಿಸಿದ್ದು ಯಾಕೆ ಗೊತ್ತು?
ತ್ರೈಲೋಕ್ಯವನ್ನೇ ನುಂಗುವ ಹಾಗೆ ಕಾಣುತ್ತಾ ಇದ್ದಾಳೆ.
ಹಾ ಹಾ
ಮಹಾಕಾಳಿಯ ರೂಪವನ್ನು ಧರಿಸಿದ್ದಾಳೆ.
ಹ್ಮ್
ಬೇಡ ತಾಯೇ, ಬೇಡ ತಾಯೇ.
ಶರಣನ ಮೇಲೆಂದು ಮುನಿದೇಗದಾಯೆ ಕರಕರಲೆನ್ನುತ್ತ ಶುಂಭನ ಬಯಕ ದಾನವ ವಂಶಕ್ಕೆ ದಾತಾರನವನು ಭಾನುಮಂಡಲದಂತೆ ಶೋಭಿಪನವನು.
ಅಯ್ಯ.
ಅಮ್ಮ, ಈ ಶರಣನ ಮೇಲೆ ಯಾಕಮ್ಮ ಮುನಿಸು?
ಹ್ಮ್
ಶರಣಾಗಿ ಬಂದವನು ನಾನು, ಕೇವಲ ಶುಂಭನ ಬಯಕೆಯನ್ನು ಹೊತ್ತು ತಂದವನು. ನಮ್ಮ ಶುಂಭ ಶೂರನಷ್ಟೇ ಅಲ್ಲ, ವೀರನಷ್ಟೇ ಅಲ್ಲ, ಮೂರು ಲೋಕಗಳನ್ನು ಜಯಿಸಿದವನು, ನೋಡುವುದಕ್ಕೆ ಅತ್ಯಂತ ಚಲುವನೂ ಹೌದು.
ಹ್ಮ್ ಹ್ಮ್ ಹೌದೌದು, ಹಿಂದೆ ಬಂದವರು ಇದನ್ನೇ ಆಡಿದ್ದಾರೆ.
ಈ ಸ ಈ ಸಂದರ್ಭದಲ್ಲಿ ಅವನಿಗೆ ನಿನ್ನಂತಹ ಗುಣವತಿಯಾದ ರೂಪವತಿಯಾದ ಕೊರತೆ ಇದೆ.
ಹ್ಮ್ ಹಾ
ನೀನು ಅವನನ್ನು ವರಿಸುತ್ತೀಯೇ, ಅಲ್ಲಿಗೆ ಬರುತ್ತೀಯೇ ಅಂತಾದರೆ ಆ ಕೊರತೆಯನ್ನು ನೀನು ತುಂಬಿದಂತೆ ಆಗುತ್ತದೆ.
ಹ್ಮ್ ಹ್ಮ್
ನಿನ್ನ ಚರಣ ಸೇವಕನಾಗಲು ಬಯಸಿದಂತಹ ನನ್ನ ಶುಂಭನ ಇಚ್ಛೆಯನ್ನು ನೆರವೇರಿಸಲು ನನ್ನೊಡನೆ ಬಾ ತಾಯೆ, ನಿನ್ನನ್ನು ಕರೆದುಕೊಂಡು ಶೋಣಿತಾಪುರಕ್ಕೆ ಹೋಗುತ್ತೇನೆ.
ಹ್ಮ್ ತಾಯಿ ಎಂದು ಕರೆದಿದ್ದೀಯ, ಆದರೆ ಶುಂಭನಿಗೆ ನಿಷ್ಠನಾಗಿ ಮಾತನಾಡ್ತಾ ಇದ್ದೀಯ.
ರಾಜಾಜ್ಞೆ.
ನಿನ್ನನ್ನು ಈಗ ಎಚ್ಚರಗೊಳಿಸಿದ್ದು ಯಾಕೆ ಗೊತ್ತೋ?
ಯಾಕೆ?
ನಾನು ಹೇಳಬೇಕಾಗಿರುವುದನ್ನು ನೀನು ನಿನ್ನ ಶುಂಭನಿಗೆ ತಿಳಿಸಬೇಕು. ಆ ಕಾರಣದಿಂದ ಮಾತ್ರ ನಿನ್ನನ್ನು ಎದ್ದೇಳಿಸಿದ್ದೇನೆ.
ಓ ಹಾ
ಶುಂಭನು ಏನೇ ಆಗಲಿ, ಈ ಹಿಂದೆ ಬಂದವರು ಅವನನ್ನು ಹಾಡಿ ಹೊಗಳಿದ್ದಾರೆ, ಅದೆಲ್ಲ ನನಗೆ ಸ್ಪಷ್ಟ ಆಗಿದೆ.
ಹ್ಮ್ ಹಾ
ಆದರೆ ನಾನು ವಿವಾಹ ಆಗಬೇಕು ಅಂತಾದ್ರೆ ನನ್ನದಾದಂತಹ ಶಪಥ ಇದೆಯಲ್ಲ, ನನ್ನೊಡನೆ ಕಾದಾಡಿ ನನ್ನನ್ನು ಯುದ್ಧದಲ್ಲಿ ಗೆಲ್ಲಬೇಕು.
ಹಾ ಶಪಥ.
ಹಾಗಿರುವ ಕಾಲಕ್ಕೆ ಇದೇ ಸಂದೇಶವನ್ನು ಈಗ ನೀನು ಹೇಗೆ ಶುಂಭನ ಸಂದೇಶ ವಾಹಕನಾಗಿ ನನ್ನಲ್ಲಿ ಬಂದು ಶರಣಾದೆಯೋ, ಈಗ ಈ ದೇವಿಯು ಹೇಳುವಂತಹ ಮಾತುಗಳನ್ನು, ದೇವಿಯ ದೌತ್ಯವನ್ನು ನೀನು ವಹಿಸಿಕೊಂಡು ಹೋಗಬೇಕು. ಶುಂಭನಲ್ಲಿ ನೇರವಾಗಿ ಸ್ಪಷ್ಟವಾಗಿ ಮತ್ತೆ ಇದೇ ನನ್ನ ಶಪಥವನ್ನು ಹೇಳಬೇಕು. ನಾನು ಕಾಯ್ತಾ ಇರ್ತೇನೆ, ಆದಷ್ಟು ಬೇಗ ಅವನು ಇಲ್ಲಿ ಬರುವಂತೆ ಮಾಡ್ಕೋಬೇಕು.
ಹಾಗೇ ಆಗಲಿ ತಾಯಿ, ಪ್ರಯತ್ನವನ್ನು ಮಾಡುತ್ತೇನೆ.
ಶುಂಭನಿಂದ ಪಣೆಯ ಪಡೆಯುತ್ತ ಧೂಮ್ರಾಕ್ಷ ತರುಣಿಯ ಎಳೆ ತರಲು ಹೊರಟನು ಕ್ಷಣನೇ.
ಇವತ್ತು ತುಂಬಾ ಸಂತೋಷ ಆಗ್ತಾ ಇದೆ.
ಯಾಕೋ?
ಇವತ್ತು ನಮ್ಮ ರಾಜರು ನನ್ನನ್ನ ಆಮಂತ್ರಿಸಿ ಒಂದು ಮಹತ್ ಕಾರ್ಯಕ್ಕಾಗಿ ನನ್ನನ್ನ ಕಳಿಸಿದ್ದಾರೆ.
ಆ ಆ
ಈ ಮಹತ್ ಕಾರ್ಯ ಏನು ಅಂತ ಕೇಳಿದ್ರೆ, ಯಾವ ದೇವಿ ಯಾವ ಶುಂಭನನ್ನ ವರಿಸಲು ಯುದ್ಧ ಮಾಡುತ್ತೇನೆ ಅಂತ ಸವಾಲು ಹಾಕಿದ್ದಾಳೋ
ಏನು? ಆ ಆ ಶುಂಭದೇವಿ ಅಂತ ಹೇಳಲಿಲ್ಲ, ತರುಣಿ ಅಂತ ಹೇಳಿ ಹೇಳಿದಾನೆ.
ತರುಣಿಯಂತೆ, ಆ ತರುಣಿಯನ್ನ ಕರೆದು ಬಂದು ನಾನು ಕರೆದುಕೊಂಡು ಬರಬೇಕೆಂದು ನನಗೆ ಆಜ್ಞೆ ಮಾಡಿದ್ದಾನೆ.
ಹಾ ಆ ಹೌದಪ್ಪ.
ಈಗಾಗಲೇ ನನಗೆ ವಿದ್ಯಮಾನ ಬಂದಿರೋ ಹಾಗೆ ಸುಗ್ರೀವನು ಕೂಡ ವಾಪಸ್ ಹೋಗಿದ್ದಾನೆ.
ಆ ಹಾ ಹೌದಪ್ಪ, ತಿರುಗಿ ಹೋಗಿದ್ದಾನೆ.
ಆದ್ದರಿಂದ ನಾನು ಕೂಡ ಒಂದು ಪ್ರಯತ್ನವನ್ನ ಮಾಡಿ ನೋಡಿಯೇ ಬಿಡ್ತೇನೆ ಅಂತ ಈಗ ಬಂದಿದ್ದೇನೆ.
ಹೌದಪ್ಪ, ಯಾಕೆ ನಿಮ್ಮಿಂದನೇ ಅವ್ರಿಗೆ ಮದುವೆ ಆಗಬಾರ್ದು?
ಹೌದು, ಆ ಪುಣ್ಯವೂ ನಮ್ಗೆ ಲಭಿಸ್ಲಿ ಅಂತ.
ಅದೇ ಅದೇ ಹೊರೆ ನೀವು ಮದುವೆ ಮಾಡ್ತಿದ್ರೆ ಪ್ರಚಾರ ಮಾಡ್ಲಿಕ್ಕೆ ಆಗ್ತದೆ.
ಹಾ
ಕದಂಬ ವನದಡೆಗೆ ಬಂದಿದ್ರಲ್ಲ ನೀವು.
ಹೌದು,
ಹಾ, ಅವಳ ಹತ್ರ ಮಾತಾಡ್ತೀರೋ?
ನೋಡಿಯೇ ಬಿಡೋಣ, ಒಂದು ಪ್ರಯತ್ನ ಮಾಡಿಯೇ ಬಿಡೋಣ.
ತರುಣಿ ಮಣಿ ನೀನೇ, ತರುಣಿ ಮಣಿ ನೀನೇನೆ, ಧಿಕ್ಕರಿಸುತ್ತ ಸುಮ್ಮನ ಜಾಣೆ, ಧಿಕ್ಕರಿಸುತ್ತ ಸುಮ್ಮನ ಜಾಣೆ, ಪುರವನ್ನು ಬಯಸಿರುವವಳು ಬಂದರವಳಿತು ಹರುಷದ.
ಮಾನಿನಿಯರಲ್ಲೇ ಮಣಿಸ್ವರೂಪಳಾದ ನೀನು ತ್ರಿಲೋಕ ಸುಂದರಿ ಅಂತೂ ನಮಗೆ ಗೊತ್ತಿದೆ.
ಹಾ
ಅದೇ ರೀತಿ ಮೂರೂ ಲೋಕದಲ್ಲೂ ಕೂಡ ನಿನ್ನ ಪರಾಕ್ರಮವನ್ನು ತೋರಿಸಿದ್ದೀಯಾ ಅನ್ನುವುದು ಕೂಡ ನಾವು ತಿಳ್ಕೊಂಡಿದ್ದೇವೆ.
ಹ್ಮ್ ಹಾ ಹಾ
ಅದೇ ರೀತಿ ಈಗಷ್ಟೇ ಸುಗ್ರೀವನ್ನು ಕೂಡ ನಿನ್ನ ಪರಾಕ್ರಮ ಮಾತುಗಳಿಂದ ಹಿಂದೆಯೇ ಕಳಿಸಿದ್ದನ್ನು ಕೂಡ ನಾವು ಬಲ್ಲೆವು.
ಹ್ಮ್
ಆದರೆ ನೀನು ಏನು ಮಾಡ್ತಾ ಇದ್ದೀಯಾ ಅದು ನಿನಗೆ ಕೂಡ ಗೊತ್ತಿದೆಯೇ?
ಹ್ಮ್ ಏನಾಯ್ತು?
ನಮ್ಮ ರಾಜರು ವೀರಾಧಿ ವೀರರು, ತ್ರಿಲೋಕ ವೀರರು, ಇಂದ್ರನನ್ನೇ ಗೆದ್ದವರು.
ಹ್ಮ್ ಹಾ ಹ್ಮ್
ಅವರ ಯುದ್ಧ ಅವರ ಬಳಿಯೇ ನೀನು ಯುದ್ಧ ಮಾಡಿ ಅವರನ್ನು ಒರೆಸ್ತೀಯ ಅಂತೇಳಿ ಸವಾಲು ಹಾಕಿದ್ದೀಯಲ್ಲ, ಇದು ನಿನಗೆ ತರವೇ?
ಹ್ಮ್. ನೀನು ಈಗ ಶುಂಭನ ಪಾಳೆಯದಿಂದನೇ ಬಂದವನು.
ಹೌದು,
ಏನು ನಿನ್ನನ್ನು ನೋಡಿದ್ರೆ ವಿಶೇಷವಾದಂತಹ ಒಂದು ಸಾಮರ್ಥ್ಯ ನಿನ್ನಲ್ಲಿದೆ ಅಂತ ಅರ್ಥ ಆಗುತ್ತದೆ.
ಖಂಡಿತ
ಆ ಹಣೆಯಿಂದ, ಕಣ್ಣುಗಳಿಂದ, ಎರಡು ಕಣ್ಣುಗಳಿಂದ ಹೊಗೆ ಬರ್ತಾ ಇದೆ.
ಹೌದು. ಅದಕ್ಕಾಗಿಯೇ ನನ್ನನ್ನು ಧೂಮ್ರಾಕ್ಷ ಅಂತ ಕರೀತಾರೆ.
ಆಹಾ, ಏನೋ ನಾನು ಊಹಿಸಿದೆ, ನಿನ್ನಲ್ಲಿ ಒಂದು ವಿಶೇಷವಾದಂತಹ ಶಕ್ತಿ ಇದೆ, ಹಿಂದೆ ಬಂದವರಂತೆ ನೀನಿಲ್ಲ, ಧೂಮ್ರಾಕ್ಷ. ಹ್ಮ್ ಹ್ಮ್ ಆದರೆ ನೀನು ಬಂದು ಹೇಳುತ್ತಿರುವುದು ಅದೇ ಮಾತುಗಳನ್ನು.
ಹೌದು,
ಸಂಧಾನಕ್ಕಾಗಿ ಸುಗ್ರೀವ ಬಂದ, ಸಮರವೇ ಆಗಬೇಕು ಅಂತ ನಾನು ಹೇಳಿ ಕಳಿಸಿದ್ದೇನೆ. ಮತ್ತೆ ನೀನು ಬಂದು ಶುಂಭನ ವರ್ಣನೆಯನ್ನು ಮಾಡ್ತಾ ಕಾಲಹರಣವನ್ನು ಮಾಡುವುದು ಬಿಟ್ಟು ನೇರವಾಗಿ ಮತ್ತೆ ಹೋಗಿ ಹೇಳಬೇಕು, ಇಲ್ಲಿ ನನ್ನಲ್ಲಿ ಶರಣಾಗಬೇಕು, ಆಗ ಬಿಡ್ತೇನೆ, ಮತ್ತೆ ಹೋಗಿ ಹೇಳಬೇಕು, ವರಿಸಬೇಕು.
ಎಳಗೈಯುವೆಯಲ್ಲದಿರೆ ಎಳಗೈಯುವೆ ಅಲ್ಲದಿರೆ ಒಳಗುಳದಲ್ಲಿ ಎನಗೆ ಸಿರಿಯರ, ಒಳಗುಳದಲ್ಲಿ ಎನಗೆ ಸಿರಿಯ ತಲೆದು ಮೋಕ್ಷನು ನಾನು ನೀ ತಿಳಿದು ಬಸವರ ನುಡಿಯ.
ನನ್ನ ಕಣ್ಣನ್ನ ಕಂಡ ಕೂಡಲೇ ಓಡಿ ಹೋದ ಎಷ್ಟೋ ಜನರನ್ನು ನಾನು ಕೂಡ ನೋಡಿದ್ದೇನೆ.
ಹಾ.
ಇದೀಗ ನಮ್ಮ ರಾಜರಾದಂತಹ ಅವರ ಆಜ್ಞೆಯನ್ನ ಮೀರಿ ನಾನು ಕೂಡ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ನಮ್ಮ ಪರಾಕ್ರಮರ ಪರಾಕ್ರಮವನ್ನು ಹೊಂದಿರುವಂತಹ ರಾಜರನ್ನ ನೀನು ಒರೆಸಲೇಬೇಕು.
ಹ್ಮ್ ಆಗೋ
ತ್ರಿಲೋಕ ವೀರರಾದಂತಹ ಅವರು ಹಲವಾರು ಯುದ್ಧಗಳನ್ನ ಗೆದ್ದಿದ್ದಾರೆ, ಹಲವಾರು ಜನರನ್ನ ಮಣ್ಣು ಮುಕ್ಕಿಸಿದ್ದಾರೆ.
ಹ್ಮ್ ಹಾ ಹೌದೌದು.
ತ್ರಿಲೋಕವನ್ನು ಗೆದ್ದ ತಕ್ಷಣ ಅವರು ಈಗ ಒಂದು ತರುಣಿಯ ಮನಸ್ಸಿಗಾಗಿ ಹಾತೊರಿತಾ ಇದ್ದಾರೆ.
ಹ್ಮ್ ಹಾ
ಈ ಒಂದು ಸಂದರ್ಭದಲ್ಲಿ ನೀವಿಬ್ಬರೂ ಕೂಡ ಜೊತೆಯಾದರೆ, ನಾನು ಕೂಡ ಕೇಳ್ಪಟ್ಟಿದ್ದೇನೆ, ಪರಾಕ್ರಮರಿಬ್ಬರೂ ಕೂಡಿದರೆ ಜೀವನ ಹಾಲು ಜೇನಿನ ಹಾಗೆ ಇರುತ್ತೆ ಅಂತ.
ಹ್ಮ್ ಹಾ ಹ್ಮ್ ಹ್ಮ್
ಅದಕ್ಕಾಗಿ ಹೇಳ್ತಾ ಇದ್ದೇನೆ, ತಡ ಮಾಡದೆ ಈ ಕೂಡಲೇ ಶುಂಭ, ನಮ್ಮ ರಾಜ ಶುಂಭನಾದಂತ ನನ್ನ ನೀನು ಒರೆಸ್ಬೇಕು.
ಹ್ಮ್ ಹಾ ಹ್ಮ್ ಏನು ಮಾಡ?
ಇಲ್ಲ ಅಂದ್ರೆ ಈಗ ದರ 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 ಅಂತ ಎಳೆದುಕೊಂಡು ಹೋಗ್ಬೇಕಾಗತ್ತೆ.
ಹೌದು, ಅಷ್ಟು ಧೈರ್ಯವು ನಿನಗೆ.
ಹೌದು ಹೌದು.
ಎಲ್ಲವೋ ಧೂಮ್ರಾಕ್ಷ, ನಾನು ಶಿವನನ್ನು ತ್ರಿನೇತ್ರ ಅಂತ ಬಲ್ಲೆ.
ಹಾ ಹಾ
ಅವನು ಕ್ರೋಧಗೊಂಡಾಗ ತನ್ನ ಮೂರನೆಯ ನೇತ್ರವನ್ನು ತೆರೆದು ಲೋಕವನ್ನೇ ಭಸ್ಮಗೊಳಿಸಲು ಬಲ್ಲ ಎನ್ನುವುದನ್ನು ನಾನು ಬಲ್ಲೆ.
ಹಾ ಹಾ ಹಾ
ಆದರೆ ಈ ರೀತಿಯಲ್ಲಿ ಮತ್ತೆ ಮತ್ತೆ ಹೇಳುತ್ತಿರಲಾಗಿ ನನ್ನ ಶಪಥ ಏನಿದೆ, ನನ್ನನ್ನು ಬಂದು ನಿಮ್ಮ ಅರಸ ಎಷ್ಟೇ ಪರಾಕ್ರಮಶಾಲಿಯಾಗಿರಲಿ, ಅವನ ಇಂಗಿತ ಏನೇ ಇರಲಿ, ನನ್ನನ್ನು ಗೆದ್ದು ಅವನು ವರಿಸತಕ್ಕದ್ದು ಅಂತ ಹೇಳಿದರೂ ಕೂಡ ನೀನು ಮತ್ತೆ ಮತ್ತೆ ನನ್ನ ಮುಡಿಗೆ ಕೈ ಎಳೆದು ಎಳೆದೊಯ್ಲಿಕ್ಕೆ ಮುಂದಾಗಿದ್ದಿ ಅಂತ ಆದ್ರೆ ಬೂದಿ ಮಾಡ್ತೇನೆ, ಬೂದಿ ಮಾಡ್ತೇನೆ.
ಓ ಹಾಗೋ.